IPL season 18ಕ್ಕೆ RCB captain ಯಾರು ಅನ್ನೋ ವಿಚಾರಕ್ಕೆ ಕೊನೆಗೂ ತೆರೆಬಿದ್ದಿದೆ. ರಜತ್ ಪಾಟಿದಾರ್ಗೆ RCB ಫ್ರಾಂಚೈಸಿಗಳು ಪಟ್ಟಾಭಿಷೇಕ ಮಾಡಿದ್ದು, RCBಗೆ ಕ್ಯಾಪ್ಟನ್ ಆಗಿ ಈ ಬಾರಿ ರಜತ್ ತಂಡವನ್ನು ಮುನ್ನಡೆಸಲಿದ್ದಾರೆ. ಇದೀಗ ಹೊಸ ಕ್ಯಾಪ್ಟನ್ ಆಗಿ ಅಧಿಕಾರ ಸ್ವೀಕರಿಸಿರೋ ರಜತ್ ಈ ಬಾರಿ ತಂಡವನ್ನು ಉತ್ತಮ ರೀತಿಯಲ್ಲಿ ಮುನ್ನಡೆಸುವ ವಿಶ್ವಾಸದಲ್ಲಿ ಇದ್ದಾರೆ. ಇನ್ನು ಅಭಿಮಾನಿಗಳು, ಕ್ರಿಕೆಟ್ ಪ್ರಿಯರು ಜೊತೆಗೆ ಫ್ರಾಂಚೈಸಿಗಳು ಈ ಬಾರಿ RCB ತಂಡ ರಜತ್ ನಾಯಕತ್ವದಲ್ಲಿ ಉತ್ತಮ ಪ್ರದರ್ಶನ ತೋರಲಿದೆ ಅನ್ನೋ ನಂಬಿಕೆಯಲ್ಲಿ ಇದ್ದಾರೆ. ಆದ್ರೆ ಇದೀಗ ರಜತ್ ಮೇಲೆ ಇರೋ ನಂಬಿಕೆ 4 ವರ್ಷಗಳ ಹಿಂದೆ ಇರಲಿಲ್ಲ. RCBಗೆ ಅಂದು ಬೇಡವಾಗಿದ್ದ ರಜತ್ ಇದೀಗ RCB ತಂಡದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಹೌದು, IPL ನಲ್ಲಿ ಮೊದಲ ಬಾರಿ Rajat Patidar ಆಡಿದ್ದು RCB ತಂಡದ ಪರವಾಗಿ. 2021ರಲ್ಲಿ RCB ತಂಡದ ಪರ ಆಡಿದ್ದ ರಜತ್ ಹೇಳಿಕೊಳ್ಳುವಂತಹ ಅವಕಾಶ ಆತನಿಗೇನು ಸಿಕ್ಕಿರಲಿಲ್ಲ. ಇನ್ನು ಸಿಕ್ಕ ಅವಕಾಶದಲ್ಲಿ ರಜತ್ ಕೂಡ ಇಂಪ್ರೆಸ್ ಮಾಡುವಂತಹ ಆಟ ಏನು ಆಡಿರಲಿಲ್ಲ. 4 ಪಂದ್ಯಗಳನ್ನು ಆಡಿದ್ದ ಆ ಟೈಮ್ನಲ್ಲಿ ರಜತ್ ಗಳಿಸಿದ್ದು ಕೇವಲ 71 ರನ್ಗಳನ್ನು ಮಾತ್ರ. ಇನ್ನು ರಜತ್ ವಿಚಾರವಾಗಿ ಆ ವೇಳೆಯಲ್ಲಿ ಫ್ರಾಂಚೈಸಿಗಳಿಗೆ ಆಸಕ್ತಿ ಕೂಡ ಇರಲಿಲ್ಲ. ಹೀಗಾಗಿ ಹರಾಜಿಗೂ ಮುನ್ನ ಆತನನ್ನ ತಂಡದಿಂದ ಕೈಬಿಟ್ಟಿದ್ರು. ಇನ್ನು 2022ರ IPLಗಾಗಿ ನಡೆದ ಹರಾಜಿನಲ್ಲಿ Rajat Patidar ಅನ್ಸೋಲ್ಡ್ ಆಗಿದ್ರು. ಯಾರು ಕೂಡ Rajat Patidar ಅವರನ್ನು ಖರೀದಿ ಮಾಡೋದಕ್ಕೆ ಮುಂದೆ ಬಂದಿರಲಿಲ್ಲ. ಅಷ್ಟೇ ಯಾಕೆ, ಹಿಂದಿನ ಸೀಸನ್ ನಲ್ಲಿ RCB ಪರ ಆಡಿದ್ದ ರಜತ್ಗೆ RCB ಫ್ರಾಂಚೈಸಿಗಳು ಕೂಡ ಮಣೆ ಹಾಕಿರ್ಲಿಲ್ಲ. ಆದ್ರೆ ರಜತ್ ಅದೃಷ್ಟ 2022ರ IPL ಮಧ್ಯಭಾಗದಲ್ಲಿ ತೆರೆದುಕೊಂಡಿತ್ತು. 2022ರ IPL ಮಧ್ಯಭಾಗದಲ್ಲಿ RCB ತಂಡಕ್ಕೆ ಬದಲಿ ಆಟಗಾರನಾಗಿ ರಜತ್ 20 ಲಕ್ಷ ರೂಪಾಯಿಗೆ ಸೇರಿಕೊಂಡಿದ್ರು. ಅಷ್ಟೇ ಅಲ್ಲದೆ ತಂಡಕ್ಕೆ ಮರಳಿ ಎಂಟ್ರಿ ಕೊಡುತ್ತಿದ್ದಂತೆ ಉಳಿದ ಎಲ್ಲಾ ಪಂದ್ಯಗಳಲ್ಲಿ ಆಡುವ ಅವಕಾಶ ಆತನಿಗೆ ಸಿಕ್ಕಿತ್ತು. ಹೀಗಾಗಿ ತನ್ನ ಟ್ಯಾಲೆಂಟ್ ಏನು ಅನ್ನೋದನ್ನ Rajat Patidar 2022ರ IPL ನಲ್ಲಿ ತೋರಿಸಿದ್ರು. ಆಡಿದ್ದ 8 ಪಂದ್ಯಗಳಿಂದ 152ರ ಸ್ಟ್ರೈಕ್ ರೇಟ್ ನಲ್ಲಿ 333 ರನ್ಗಳನ್ನು ಸಹ ಗಳಿಸಿದ್ರು. ಇದರಲ್ಲಿ 1 ಶತಕ, 2 ಅರ್ಧ ಶತಕ ಕೂಡ ಸಿಡಿಸಿದ್ರು. ಅಷ್ಟೇ ಅಲ್ಲ, ಈ ಜೊತೆಯಲ್ಲಿ ಫ್ರಾಂಚೈಸಿಗಳಿಗೆ ತಾನೊಬ್ಬ ಭರವಸೆಯ ಆಟಗಾರ ಅನ್ನೋದನ್ನ ತೋರಿಸಿದ್ರು. ಅಲ್ಲದೆ RCB ತಂಡದ ಬ್ಯಾಟಿಂಗ್ ಆಧಾರ ಅನ್ನೋದನ್ನ ಕೂಡ Rajat Patidar ಸಾಬೀತುಪಡಿಸಿದ್ರು. ಇನ್ನು 2022ರ ಮಧ್ಯಭಾಗದಲ್ಲಿ RCB ಸೇರಿ ಭರವಸೆ ಮೂಡಿಸಿದ್ದ ರಜತ್ ಅವರನ್ನು RCB ತನ್ನಲ್ಲಿಯೇ 2023ರ IPLಗೆ ಉಳಿಸಿಕೊಂಡಿತ್ತು. ಆದ್ರೆ ರಜತ್ ಅದೃಷ್ಟ ಅಲ್ಲಿ ಕೈಕೊಟ್ಟಿತ್ತು. RCB ನಸೀಬು ಕೂಡ ಚೆನ್ನಾಗಿರ್ಲಿಲ್ಲ. ಹೀಗಾಗಿ ರಜತ್ ಗಾಯದ ಸಮಸ್ಯೆಯಿಂದ ರೂಲ್ಡ್ ಔಟ್ ಆಗಬೇಕಾಯ್ತು. ಇನ್ನು 2024ರ IPL ನಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದ ರಜತ್ IPL ನಲ್ಲಿ ಅದ್ಭುತ ಪ್ರದರ್ಶನ ತೋರುವ ಮೂಲಕ ಬ್ಯಾಕ್ ಟು ಬ್ಯಾಕ್ 50 ಹೊಡೆಯುವ ಮೂಲಕ Rajat Patidar ಅನ್ನುವ ಬದಲು 50ದಾರ್ ಅನ್ನೋ ಟೈಟಲ್ ಪಡೆದುಕೊಂಡ್ರು. ಅಷ್ಟೇ ಅಲ್ಲದೆ ರಜತ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳು ಫ್ರಾಂಚೈಸಿಗಳು ಹುಟ್ಟಿಸಿಕೊಂಡ್ರು. ಹೀಗಾಗಿ ಸೀಸನ್ 18ರ ಮುನ್ನ ನಡೆದ ಮೆಗಾ ಹರಾಜಿನಲ್ಲಿ Rajat Patidar ಅವರನ್ನು 11 ಕೋಟಿ ಕೊಟ್ಟು RCB ತನ್ನಲ್ಲಿಯೇ ಉಳಿಸಿಕೊಂಡಿತು.
RCB ಇದೀಗ Rajat Patidar ಅವರನ್ನು ತಂಡದ ನಾಯಕನನ್ನಾಗಿ ಆಯ್ಕೆ ಮಾಡುವ ಮೂಲಕ ರಜತ್ ಟ್ಯಾಲೆಂಟ್ಗೆ ಫ್ರಾಂಚೈಸಿಗಳು ಮತ್ತಷ್ಟು ಬೆಲೆ ನೀಡಿದ್ದಾರೆ. ಒಟ್ಟಿನಲ್ಲಿ ಅಂದು RCB ತಂಡ ಈತ ಬೇಡ ಅಂತ ಕೈಬಿಟ್ಟಿದ್ದ ಆಟಗಾರನಿಗೆ ಇಂದು ಆ ಆಟಗಾರನೇ RCB ತಂಡದ ಕೈ ಹಿಡಿಯಲಿದ್ದಾನೆ ಅನ್ನೋ ನಂಬಿಕೆಯಲ್ಲಿ ತಂಡದ ನಾಯಕತ್ವದ ಜವಾಬ್ದಾರಿಯನ್ನು ಆತನ ಕೈಗೆ ನೀಡಿದ್ದಾರೆ. ಸದ್ಯ ರಜತ್ ಸಕ್ಸಸ್ ನೋಡಿದ ಕ್ರಿಕೆಟ್ ಪ್ರಿಯರು ಇದ್ರೆ ಈ ರೀತಿ ಸಕ್ಸಸ್ ಕಾಣಬೇಕು ಅನ್ನೋ ಮಾತನ್ನ ಹೇಳುತ್ತಿದ್ದಾರೆ.